So hello guys, welcome back to my YouTube channel. So ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದೀರಿ ಅಂದ್ಕೊಂಡಿನಿ, ನಾವು ಆರಾಮದೇವಿ. ಸೊ ನಾನಿವತ್ತು ಸಜ್ಕದ ಹೋಳ್ಗೆ ಮಾಡ್ಬೇಕು, ಇಲ್ಲ ರವಾದ ಹೋಳ್ಗೆ ಅನ್ಕೋರಿ, ಸಜ್ಕದ ಹೋಳ್ಗೆ ಅನ್ಕೋರಿ. ಸೊ ಅದು ಮಾಡ್ಕೋಬೇಕು ಮಾಡ್ಬೇಕಂತ ರೆಡಿ ಆಗಿದ್ವಿ. ಸೊ ಒಂದು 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 ಬಟ್ಲ ನೀರು ತೊಗೋರಿ, ಅದಕ್ಕೆ ಈ ಒಂದು ಬಟ್ಲ ಇಲ್ಲ ಎರಡು ಬಟ್ಲ ನೀರು ತೊಗೋರಿ, ಅದಕ್ಕೆ ಎರಡು ಬಟ್ಲ ಈ ಥರ ಬೆಲ್ಲ ಹಾಕಾಕತ್ತೀವಿ. ಬೆಲ್ಲ ಹಾಕ್ರಿ, ಬೆಲ್ಲ ಹಾಕಿ ಕಳ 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 ಕುದ್ದಿ ಕುದೀತೈತ್ರಿ ಫ್ರೆಂಡ್ಸ್. ಆಮೇಲೆ ಈ ಬಟ್ಲಲ್ಲೇ ಒಂದು ಬಟ್ಲ ಇದು ಹಾಕ್ರಿ, ರವೆ ಹಾಕ್ರಿ. ಅದು ಆ ರವೆ ಹಾಕ್ರಿ. ರವೆ ಹಾಕಿ ಅದು ನೀರೊಳಗೆ ರವೆ ಹಾಕಿ ಹಿಂಗೆ ಈ ಥರ ಇದು ನೀರು ಪಳ ಪಳ ಕುದಿತೈತಿ, ಅದ್ರೊಳಗೆ ಹೊಲಸು ಇರ್ತೈತಿ ರೀ ಬೆಲ್ಲದೊಳಗೆ. ಸೊ ಅದನ್ನು ಕುದಿಸಿ ಈ ಥರ ಸೋಸ್ಕೋಬೇಕ್ರಿ. ನಿಮ್ದು ಬೆಲ್ಲ ಚಲೋ ಇದ್ರೆ ಓಕೆ ಫೈನ್, ಬಟ್ ಈ ಥರ ನಮ್ದು ಗಾ ಆರ್ಗ್ಯಾನಿಕ್ ಬೆಲ್ಲ ಇತ್ತು. ಸೊ ಇದ್ರ ಈ ಥರ ಹಾಕಿ ಕೋಸ್ ಕುದಿಸಿ ಈ ಥರ ನೀರು ಹೊಳ್ಳಿ ಇದಕ್ಕೆ ಹೊಳ್ಳಿ ಹಾಕ್ಕೊಳಕತ್ತೀನಿ ರೀ. ಹೊಳ್ಳಿ ಹಾಕ್ಕೊಂಡು ಈಗ ಅದ್ರೊಳಗೆ ಏನು ನಾವು ಒಂದು ಬಟ್ಲ ರವೆ ತೊಗೊಂಡಿದ್ವಲ್ಲ, ಆ ರವಾನ ಇದ್ರೊಳಗೆ ಹಾಕಿ ಕೈಯಾಡಿಸ್ಬೇಕು ರೀ ಗರ ಗರ. ಸೊ ಕೈಯಾಡ್ಸಿದ ಮೇಲೆ ಸ್ವಲ್ಪ ಈ ಥರ ಒಂದು ಬಟ್ಲ ರವೆ ತೊಗೋರಿ. ರವೆ ತೊಗೊಂಡು ನಿಮ್ಮ ಕಡೆ ಯಾವ್ದು ರವೆ ಐತಿ ಅದು ಉಂಡೆ ರವೆ ಹಾಕಿದರೂ ಬರ್ತೈತಿ, ಸೊ ದಪ್ಪ ರವೆ ಹಾಕಿದ್ರು ಬರ್ತೈತಿ. ಸೊ ನಾವು ದಪ್ಪ ರವೆ ಹಾಕಾಕತ್ತೀವಿ. ಹಾಕಿದ ಮೇಲೆ ಸೊ ಈ ಥರ ಹಿಂಗೆ ಸಣ್ಣಂಗೆ ಕೈಯಾಡಿಸ್ಬೇಕು ರೀ ಫ್ರೆಂಡ್ಸ್. ಕೈಯಾಡ್ಸಿದ ಮೇಲೆ ಸ್ವಲ್ಪ ಅದು ಕುದ್ಯಾಕೆ ಇಡ್ಬೇಕು. ಆಮೇಲೆ ಸ್ವಲ್ಪ ಯಾಲಕ್ಕಿ ಕುಟ್ಟಿ ಹಾಕ್ರಿ. ಕುದ್ಯಾ ಆರ್ಸಾಕೆ ಇಟ್ಮೇಲೆ ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಕೈತಿ. ಅದನ್ನ ಚಪಾತಿ ಹಿಟ್ಟು ನಾದಿ ಇಟ್ಕೋಬೇಕು. ಆ ಚಪಾತಿ ಹಿಟ್ಟೊಳಗೆ ಈ ಥರ ಸ್ಟಫ್ ತುಂಬಿ ಸೊ ಲಟ್ಟಿಸ್ಬೇಕು ರೀ ಫ್ರೆಂಡ್ಸ್. ಈ ಥರ ರೌಂಡ್ ಹಂಗೆ ದೊಡ್ಡ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ನೆಕ್ಸ್ಟ್ ಈಗ ಬೇಯಿಸ್ಬೇಕು ಅದನ್ನು ತೆಮಿ ಒಳಗೆ ಹಾಕಿ ಚಂದಂಗೆ ಬೇಯಿಸಿದ ಮೇಲೆ ಫೈನಲ್ ಲುಕ್ ಈ ಟೈಪ್ ಆಗುತ್ತೆ ರೀ ಫ್ರೆಂಡ್ಸ್. ಸೊ ನೋಡಿರಿ, ಈ ಥರ ನಮ್ದು ಸಜ್ಕದ ಹೋಳ್ಗೆ ರೆಡಿ ಆಗೈತಿ. ಸೊ ಇಲ್ಲಿ ನೋಡಿ, ನಾ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಬಾಯೊಳಗೆ ನೀರು ಬರಾಕತ್ತಿತ್ತು. ತುಪ್ಪ ಹಚ್ಕೊಂಡು ತಿನ್ಬೇಕು ರೀ friends. Thank you so much friends for watching my videos. Comment ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.